ನಮಸ್ಕಾರ ವೀಕ್ಷಕರಿಗೆ. ಗಣಪತಿ ವಿಘ್ನ ವಿನಾಯಕ ಗಣಪತಿ, ವಿಘ್ನ ನಿವಾರಕ ಗಣಪತಿ. ಯಾವುದೇ ಕೆಲಸಕ್ಕೆ ಕೈ ಹಾಕುವ ಮೊದಲು ಪ್ರಥಮ ಪೂಜೆ ಗಣಪತಿಗೆ. ನಾನಿವತ್ತು ಸಿಂಧೂರ ಗಣಪತಿ ಬಗ್ಗೆ ಹೇಳ್ತಾ ಇದ್ದೀನಿ. ಸಿಂಧೂರ ಗಣಪತಿ ಕೆಂಪು ಬಣ್ಣದ ಗಣಪತಿ, ಕುಂಕುಮ ಬಣ್ಣದ ಗಣಪತಿ. ಗಣಪತಿ ಹಬ್ಬದ ಸಂದರ್ಭದಲ್ಲಿ ಬೇರೆ ಬೇರೆ ಗಾತ್ರದ ಬೇರೆ ಬೇರೆ ಭಂಗಿಯಲ್ಲಿ ಕುಳಿತಂತ ಗಣಪತಿಯನ್ನ ನಾವು ನೋಡ್ತೀವಿ. ಸಾಮಾನ್ಯವಾಗಿ ಎಲ್ಲ ಕಡೆಯಲ್ಲಿ ನೋಡುವಂತಹ ಗುಲಾಬಿ ಬಣ್ಣದ ಗಣಪತಿಗೂ ಸಿಂಧೂರ ಗಣಪತಿಗೂ ಬಹಳ ವ್ಯತ್ಯಾಸ ಇದೆ. ಗಣಪತಿ ಹಬ್ಬದ ದಿನ ಎಲ್ಲಾ ಗಣಪತಿಯನ್ನ ಬೆಳಿಗ್ಗೆ ಪ್ರತಿಷ್ಠಾಪನೆ ಮಾಡಿದರೆ ಸಿಂಧೂರ ಗಣಪತಿಯನ್ನ ಸಾಯಂಕಾಲ ಗೋಧೂಳಿ ಲಗ್ನದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಹಾಗೇನೆ ಈ ಗಣಪತಿಯನ್ನ ಮೂಲ ನಕ್ಷತ್ರದಲ್ಲೇ ಸಾಯಂಕಾಲ ವಿಸರ್ಜನೆ ಮಾಡ್ತಾರೆ. ಸಂಕಷ್ಟಿ ವ್ರತವನ್ನ ಯಾರು ಮಾಡ್ತಾರೋ ಅಂತವರು ಸಿಂಧೂರ ಗಣಪತಿಯನ್ನ ದರ್ಶನ ಮಾಡೋದು ತುಂಬಾ ಒಳ್ಳೆಯದು. ಚತುರ್ಥಿ ದಿನ ಮಂಗಳವಾರ ಬಂದ್ರೆ ಅದನ್ನು ಅಂಗಾರಕ ಸಂಕಷ್ಟಿ ಅಂತ ಕರೀತಾರೆ. ಅಂಗಾರಕ ಎಂದ್ರೆ ಮಂಗಳ ಗ್ರಹಕ್ಕೆ ಸಂಸ್ಕೃತದ ಹೆಸರು. ಆದ್ದರಿಂದ ಮಂಗಳವಾರ ಬರುವಂತಹ ಸಂಕಷ್ಟಿಯನ್ನ ಅಂಗಾರಕ ಸಂಕಷ್ಟಿ ಅಂತ ಕರೀತಾರೆ. ಮಂಗಳ ಗ್ರಹದ ಬಣ್ಣ ಕೂಡ ಕೆಂಪು. ಪುರಾಣಗಳ ಪ್ರಕಾರ ಗಣೇಶನು ಮಂಗಳನಿಗೆ ವಿಮೋಚನೆ ನೀಡಿದ್ದನೆಂದು ಹೇಳ್ತಾರೆ. ಜಾತಕದಲ್ಲಿ ದೋಷ ಇರುವಂತಹವರು ಸಿಂಧೂರ ಗಣಪತಿಯ ದರ್ಶನ ಮಾಡಿದರೆ ಒಳ್ಳೆಯದು ಅಂತಾರೆ. ಯೋಗ ಮತ್ತೆ ಧ್ಯಾನದಲ್ಲಿ ಆಸಕ್ತಿ ಇರುವಂತಹವರು ಈ ಸಿಂಧೂರ ವರ್ಣದ ಗಣಪತಿಯನ್ನ ಸ್ಮರಿಸುವುದರಿಂದ ಧ್ಯಾನದಲ್ಲಿ ಏಕಾಗ್ರತೆ ಸಿಗುತ್ತೆ. ಗಣಪತಿ ಮೂಲಾಧಾರ ಚಕ್ರದ ಅಧಿಪತಿ. ಮೂಲಾಧಾರ ಚಕ್ರವನ್ನು ಜಾಗೃತಿಗೊಳಿಸಬೇಕೆಂದ್ರೆ ಗಣಪತಿಯ ಬೀಜಾಕ್ಷರ ಮಂತ್ರ ಅದು ಓಂ ಗಂ ಗಣಪತಿಯೇ ನಮಃ. ಈ ಬೀಜಾಕ್ಷರ ಮಂತ್ರವನ್ನು ಜಪಿಸುವುದು ಬಹಳ ಶ್ರೇಷ್ಠ. ಸಿಂಧೂರ ಗಣಪತಿಗೆ ಕೆಂಪು ಹೂ ಬಹಳ ಶ್ರೇಷ್ಠ. ಹಾಗೇನೆ ಕೆಂಪು ಬಟ್ಟೆಯನ್ನೇ ದೇವರಿಗೆ ಉಡಿಸ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ನೋಡಿ Ree TV. ನಮಸ್ಕಾರ.